ॐ गरुडध्वजाय नमः। ॐ हृषीकेशाय नमः। ॐ चक्रपाणये नमः। ॐ केशवाय नमः। ॐ हंसाय नमः। ॐ गोविन्दाय नमः। ॐ ब्रह्मजनकाय जनकाय नमः। ॐ शेषशायिने नमः। ॐ पीताम्बरधराय नमः। यचन्द्रविलोचनाय नमः। ॐ रूपाय नमः। ॐ नृकेसरिणे नमः। ॐ ॐ शिशुमाराय नमः। ॐ कपिलाय नमः। ॐ ध्रुवाय नमः। ॐ नमः। ॐ ॐ प्रद्युम्न ॐ ऋषभाय नमः। ॐ मोहिनीरूपधारिणे नमः। ॐ ॐ पृथवे नमः। ॐ क्षीराब्धिवासाय नमः। आय नमः। ॐ भक्तवत्सलाय नमः। ॐ त्रिधाम्ने नमः। ॐ नीलकान्ताय नमः। ॐ बादरायणाय नमः। ॐ सतां प्रभवे नमः। ॐ स्वभुवे नमः।
ಅವ್ಯಯಾಯ ನಮಃ. ಓಂ ಬುದ್ಧಾವತಾರಾಯ ನಮಃ. ಓಂ ಆದಿದೇವಾಯ ನಮಃ. ಪರಿಪಾಲಕಾಯ ನಮಃ. ಓಂ ಶ್ರೀ ಮಹಾವಿಷ್ಣವೇ ನಮಃ.
ಹರೇ ರಾಮ. ವೇದಿಕೆಗೆ ಎಲ್ಲ ದಂಪತಿಗಳು ಕೈಯಲ್ಲಿ ತುಳಸಿ ಅಕ್ಷತೆಯನ್ನು ಹಿಡಿದುಕೊಂಡು ಗುರುವನ್ನ ಸ್ಮರಿಸಬೇಕಾಗಿ ವಿನಂತಿ.
ಅದ್ರ ಮೇಲೆ ಹಾಕದ
ಗುರು ಪರಂಪರೆ ಸಹಿತವಾಗಿ ಮಹಾವಿಷ್ಣುವಿನಲ್ಲಿ ನಾವು ವಿನಂತಿಯನ್ನ ಪ್ರಾರ್ಥನೆಯನ್ನು ಮಾಡುವಂತಹದ್ದು ನಮ್ಮಿಂದಲೋ ಅಥವಾ ನಮ್ಮ ಪೂರ್ವಜರಿಂದಲೋ ತಿಳಿದೋ ತಿಳಿದೆಯೋ ಬುದ್ಧಿಪೂರ್ವಕವೋ ಮಾಡಿದಂತಹ ಯಾವುದೇ ಒಂದು ಅಪಚಾರಗಳಿದ್ರೂ ಕೂಡ ಅದು ನಿವಾರಣೆಯಾಗಿ ನಮ್ಮ ಗುರುಭಕ್ತರಿಗೆ ಪ್ರತಿಯೊಬ್ಬರಿಗೂ ಕೂಡ ಉತ್ತರೋತ್ತರವಾದಂಥ ರೀತಿಯಲ್ಲಿ ಅಭಿವೃದ್ಧಿಯಾಗಿ ಯಾವ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಇವತ್ತು ಈ ಸೇವೆಯನ್ನು ಮಾಡಿದ್ದೇವೆಯೋ ಮತ್ತು ವಿಶೇಷವಾಗಿ ಮಹಾವಿಷ್ಣುವಿನ ಸನ್ನಿಧಾನಕ್ಕೆ ನೂರ ಎಂಟಕ್ಕೂ ಮಿಗಿಲಾದಂತಹ ಭಕ್ಷ್ಯ ಭೋಜ್ಯಗಳಿಂದ ನೈವೇದ್ಯವು ಕೂಡ ಸಮರ್ಪಣೆಯಾಗಿದೆ. ಹಾಗಾಗಿ ಕೊಟ್ಟಂತಹ ಈ ಮಹಾಸೇವೆಯನ್ನು ಒಪ್ಪಿಕೊಂಡು ಎಲ್ಲ ಗುರು ಭಕ್ತ ಬಾಂಧವರಿಗೆ ಒಳ್ಳೆಯದಾಗುವಂತೆ ಅನುಗ್ರಹಿಸಬೇಕು ಅಂತ ಮಹಾವಿಷ್ಣುವಿನಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಳ್ತಾ ಇದ್ದೇವೆ. ಮನಸೋದ್ದಿಷ್ಟ ಪ್ರಾರ್ಥನಾಂ ಸಮರ್ಪಯಾಮಿ. ಗೋವಿಂದಾಯ ನಮಃ. ಶ್ರದ್ಧಾಂ ಮೇಧಾಂ ಯಶಃ ಪ್ರಜ್ಞಾಂ ವಿದ್ಯಾಂ ಬುದ್ಧಿಂ ಶ್ರಿಯಂ ಬಲಂ ಆಯುಷ್ಯಂ ತೇಜ ಆರೋಗ್ಯಂ ದೇಹಿ ಮೇ ಪುರುಷೋತ್ತಮ ದೇಹಿ ಮೇ ಜಗದೀಶ್ವರ. ಗೋತ್ರಾಯ ನಮಸ್ಕಾರ ಮಾಡಿ. ಗೋತ್ರ
ಸ್ವೀಕರಿಸಬೇಡಿ. ಶ್ರೀ ಸಂಸ್ಥಾನದವರ ಮಂತ್ರಾಕ್ಷತೆಯ ಜೊತೆಗೆ ಪ್ರಸಾದವನ್ನು ಸ್ವೀಕರಿಸಿ. ಶ್ರೀ ಸಂಸ್ಥಾನದವರು ಪೀಠಕ್ಕೆ ಬರ್ತಾರೆ, ಆವಾಗ ನೀವು ತೆಗೆದುಕೊಳ್ಳಿ. ಅಲ್ಲಿಯ ತನಕ ಯಾರು ಪ್ರಸಾದವನ್ನು ಸ್ವೀಕರಿಸಬೇಡಿ.
ಯಾರು ಪ್ರಸಾದ ಸ್ವೀಕಾರ ಮಾಡಬಾರದು.
आत्मन्नात्मन्नित्यामन्त्रयत तस्मै षष्ठमं भूतः प्रत्यशृणोत्। स षड्भूतो भवत्। षड्भूतो ह वै नामैषः। तं वा एतगुं षड्भूतगुं सन्तम् षड्भूतेत्याचक्षते। एतं पञ्चभूतगुं सन्तम् अवतु माम् अवतु वक्तारम्। ॐ शान्तिः शान्तिः शान्तिः।
ಯಮನಿಯಮಾಧ್ಯಷ್ಟಾಂಗಯೋಗನಿರತ ಸರ್ವತಂತ್ರ ಸ್ವತಂತ್ರ ಸಂಕಲ್ಪಿತ ಕಾರ್ಯಸಿದ್ಧಿ ಪ್ರವೀಣ ಶ್ರೀಮಜ್ಜಗದ್ಗುರು ಶಂಕರಾಚಾರ್ಯ ಶ್ರೀಮದ್ ರಾಘವೇಶ್ವರ ಭಾರತೀ ಪ್ರಭೋ ಬಹುಪರಾ ಅಜ್ಞಾನತಿಮಿರಮಾರ್ತಂಡ ಸುಜ್ಞಾನ ತೇಜೋಮಯ ಸ್ವರೂಪ ಅದ್ವೈತ ಮತ ಸಿದ್ಧಾಂತ ಪ್ರತಿಷ್ಠಾಪನಾಚಾರ್ಯ ಶ್ರೀಮಚ್ಚಟಸಂಗ ಪರಮರಾಧೀಶ್ವರೋ ಬಹುಪರಾ Gokarna ಮಂಡಲಾಧೀಶ್ವರ ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಶ್ರೀ ಶ್ರೀ ರಾಘವೇಶ್ವರ ಭಾರತೀ ಸ್ವಾಮಿ ಮಹಾರಾಜ್ ಕೀ. ವಂದೇ ಗುರುಣಾಂ ಚರಣಾರವಿಂದೇ ಸಂದರ್ಶಿತ ಸ್ವಾತ್ಮ ಸುಖಾವಬೋಧೆ ಜನಶರೀರಾಂತರಿಕಾಯಮಾನೆ ಸಂಸಾರ ಹಾಲಾಹಲ ಮೋಹ ಶಾಂತಿ.
ಪ್ರಬೋಧರೂಪಂ ಪ್ರಭೀತ್ರವೀರ್ಯಂ ಭವರೋಗರಹಿತಂ ಶ್ರೀಮದ್ಗುರುಂ ನಿತ್ಯಮಹಂ ನಮಾಮಿ.
ಶಿರಸಾಷ್ಟಾಂಗ ಪ್ರಣಾಮವನ್ನು ಸಲ್ಲಿಸಿ ಶ್ರೀಕರಾರ್ಚಿತ ದೇವತಾ ಸನ್ನಿಧಿಗೆ ಮನಸ ಪ್ರಾಣ ಪ್ರಣಾಮಗಳನ್ನು ಸಲ್ಲಿಸಿ ಇಲ್ಲಿ ಈ ದಿನ ಮತ್ತು ಹಿಂದಿನ ಏಳು ವಾರಗಳಲ್ಲಿಯೂ ನಮ್ಮಿಂದ ಹತ್ತು ಗುರುವಾರಗಳಲ್ಲಿ ಲಕ್ಷ ತುಳಸಿ ಅರ್ಚನೆ ಸಂಪನ್ನಗೊಂಡಿದೆ. ಇವತ್ತಿನ ಲಕ್ಷ ತುಳಸಿ ಅರ್ಚನೆಗೆ ಎಲ್ಲ ವಲಯಗಳಿಂದ, ಎಲ್ಲ ಮಂಡಲಗಳಿಂದ ಆಗಮಿಸಿ, ದಂಪತಿಗಳಾಗಿ ಆಗಮಿಸಿ ಲಕ್ಷ ತುಳಸಿ ಅರ್ಚನೆಯಲ್ಲಿ ಭಾಗಿಯಾಗಿದ್ದೀರಿ. ತನ್ಮೂಲಕ ಪರಮಪೂಜ್ಯ ಶ್ರೀ ಸಂಸ್ಥಾನದವರ ಆಶಯದಂತೆ ಪೂರ್ವ ಗುರುಗಳ ಏನು ಮನಸ್ಸಿಗೆ ಕ್ಲೇಶ ಬಂದಿತ್ತ ಅದು ಪೂರ್ಣವಾಗಿ ಹೋಗಿ ನಮ್ಮ ಸಮಾಜದ ಸಮಸ್ತ ಶಿಷ್ಯರಿಗೂ ಗುರು ಪರಂಪರೆಯಿಂದ ಪೂರ್ಣಾನುಗ್ರಹದ ಪ್ರಾಪ್ತಿಗಾಗಿ ಲಕ್ಷಾರ್ಚನೆಯನ್ನ ಇಲ್ಲಿ ನಾವೆಲ್ಲ ಸೇರಿ ಮಾಡಿದ್ದೇವೆ. ಮೊದಲಿಗೆ ಚಾತುರ್ಮಾಸದ ಆರಂಭ ದಿನವೇ ಆಗಿರುವುದರಿಂದ ಗುರುವಾರ ಪದ್ಧತಿಯಂತೆ ಪರಮಪೂಜ್ಯ ಶ್ರೀ ಸಂಸ್ಥಾನದವರೇ ಲಕ್ಷ ತುಳಸಿ ಅರ್ಚನೆಯನ್ನ ಮಾಡಿ ಉಳಿದ ಎಂಟು ವಲಯ ಮಂಡಲ ಗುರುವಾರಗಳಲ್ಲಿ ನಾವಿಲ್ಲಿ ಈ ಸೇವೆಯನ್ನು ಸಲ್ಲಿಸಿದ್ದೇವೆ. ಇದರಲ್ಲಿ ಕುಮಟಾ ಮತ್ತು ಹೊನ್ನಾವರ ಮಂಡಲದ ಈ ಪ್ರಾಂತದ ಸೇವೆಗೆ ಮಹಾಮಂಡಲ ನತಮಸ್ತಕವಾಗಿದೆ. ಯಾಕೆಂದ್ರೆ ಎರಡು ಮಂಡಲದ ದಿಗ್ಗಜರು ಮುಂದೆ ನಿಂತು ಅವರ ಹೊಣೆಗಾರಿಕೆಯಲ್ಲಿ ಎಲ್ಲ ವಲಯದಿಂದ, ಎಲ್ಲ ಘಟಕದಿಂದಲೂ ಪ್ರತಿ ಗುರುವಾರದಲ್ಲೂ ನೂರಕ್ಕೂ ಅಧಿಕ ಏನು ಲಕ್ಷಾರ್ಚನೆಗಾಗಿ ಪುರುಷರು ಆಗಮಿಸಿ ಅದಕ್ಕೆ ಪೂರಕವಾಗಿ ಮಾತೆಯರು, ಮಹಿಳೆಯರು ತುಳಸಿ ಅರ್ಚನೆಯನ್ನ, ತುಳಸಿಯನ್ನ ಸಂಗ್ರಹಿಸಿಕೊಟ್ಟಿರುತ್ತಾರೆ. ಮಂಡಲ ವ್ಯಾಪ್ತಿಯ ಎಲ್ಲ ಪ್ರದೇಶದಿಂದಲೂ ಬಂದು ಪ್ರಧಾನ ಕಲಶದಲ್ಲಿ ಈ ವೇದಿಕೆಯಲ್ಲಿ ಈ ವ್ಯವಸ್ಥೆಯನ್ನ ನೇತಾರರಾಗಿ ನಿಂತು ಮಾಡಿದಂತಹ ರಾಮಚಂದ್ರ ಗಣಪತಿ ಹೆಗಡೆ, ಗಣೇಶ್ ಹೆಗಡೆ, ಆರ್ ಜಿ ಹೆಗಡೆ ಅಂದ್ರೆ ಗೊತ್ತಾಗ್ತದೆ ಹೊಸ ಕೋಳಿ, ಅವರನ್ನೇ ಇಲ್ಲಿ ಕೂರ್ಬೇಕು ಅಂತ ಮಹಾಮಂಡಲದಿಂದ ನಾವು ವಿನಂತಿ ಮಾಡಿದಂತೆ ಅವರೇ ಮುಂದೆ ನಿಂತು ಇಲ್ಲಿ ಕತಗಾಲು ವಿಘ್ನೇಶ್ವರನ ಅದನ್ನ ನಡೆಸಿಕೊಟ್ಟು ತುಂಬಾ ನೂರ ಒಂಬತ್ತು ಕಲಶಗಳಲ್ಲಿ ಇವತ್ತು ಇವತ್ತು ಲಕ್ಷ ಅರ್ಚನೆಯಾಗಿದೆ. ಶ್ರೀ ಸಂಸ್ಥಾನದವರ ಆದೇಶ ಆದರೆ ಶಿರಸ ವಹಿಸಿ ಮಾಡುವಂತಹ ಶಿಷ್ಯರ ಪಡೆ ಇವತ್ತು ನೂರ ಎಂಟು ಭಕ್ಷ್ಯವನ್ನು, ವಿಶೇಷವಾಗಿ ನೂರ ಎಂಟು ಬೇರೆ ಬೇರೆ ಭಕ್ಷ್ಯವನ್ನು ಇಲ್ಲಿ ಕೆಳಗೆ ಕೂತಂತಹ ಅರ್ಚಕರ ಅರ್ಚನೆ ಮಾಡಿದಂತಹ ಸ್ಥಳಕ್ಕೂ ಪ್ರಧಾನವಾಗಿ ಕಲಶದಲ್ಲಿ ಎರಡು ವಿಶೇಷ ನೈವೇದ್ಯವಾಗಿ ನೂರ ಹತ್ತು ನೈವೇದ್ಯಗಳು ಕೇವಲ ಮೂರು ದಿನಗಳ ಸಿದ್ಧತೆಯಲ್ಲಿ ಆಗಿದೆ. ಇದು ಸಂಸ್ಥಾನದವರ ಸಂಕಲ್ಪ ಅನ್ನೋದಕ್ಕೆ ಬೇರೇನು ಮಾತಿಲ್ಲ. ಶಿಷ್ಯರು ಯಾರು ಆತಂಕ ಪಡಬೇಕಾದಿಲ್ಲ. ಯಾಕೆಂದ್ರೆ ಕೇವಲ ಆರೆಂಟು ಒಂಬತ್ತು ಜನ ಪಾಕಜ್ಞರು ಮುಂದೆ ನಿಂತು ಇದನ್ನ ಮಾಡಿ.